ಆಮ್, ಇವತ್ತು ರಾಜಮಾತೆ ಅಹಲ್ಯಾಬಾಯಿ ಹೋಳ್ಕರ್ ಅವರ ಮುನ್ನೂರನೇ ಜಯಂತ್ಯೋತ್ಸವದ ಆ, ಪ್ರಯುಕ್ತ ಆ, ನಮ್ಮ ಶ್ರೀನಿವಾಸ ನಗರದಲ್ಲಿರ್ತಕ್ಕಂಥ ಅಹಲ್ಯಾಬಾಯಿ ಹೋಳ್ಕರ್ ಸಂಘದಿಂದ ಆ, ವಿಜಯ ಅವರು ಇವತ್ತು ಒಂದು ವಿಶೇಷವಾದ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಎಲ್ಲ ಆ, ಆ, ಒಂದು ಆ, ವರ್ಗದವರಿಗೆ, ಎಲ್ಲ ಜನಾಂಗದವರನ್ನು ಒಟ್ಟಾರೆ ಸೇರಿಸ್ಕೊಂಡು ಎಲ್ಲರಿಗೂ ಲಿಂಗಗಳನ್ನ ಕೊಡೋದ್ರ ಮುಖಾಂತರ ಧಾರ್ಮಿಕವಾದಂಥ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಇದು ನಿಜಕ್ಕೂ ಖುಷಿ ಪಡಬೇಕಾದಂಥ ವಿಷಯ. ಇನ್ನ ಅಹಲ್ಯಾಬಾಯಿ ಹೋಳ್ಕರ್ ಅವ್ರ ಬಗ್ಗೆ ಮಾತಾಡೋದಕ್ಕೆ ನಾವೆಲ್ಲ ಬಹಳ ಸಣ್ಣವರು. ಯಾಕೆಂದ್ರೆ ನಾವು ಬರೀ ಅವರನ್ನ ಪುಸ್ತಕಗಳಲ್ಲಿ ಓದಿದೀವಿ, ನಾವು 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 ಅವರನ್ನ ನೋಡ್ಲಿಕ್ಕೆ ಆ ಥರದ್ದೆಲ್ಲ ನಮಗೆ ಇಲ್ಲ. ಬಟ್ ಇತಿಹಾಸದ ಕಾಲಗರ್ಭದಲ್ಲಿ ಆಕೆ ಇಟ್ಟಂತ ಹೆಜ್ಜೆ ಗುರುತುಗಳು ಎಷ್ಟು ಗಟ್ಟಿಯಾಗಿ ಬೇರೂರಿದೆ ಅಂತ ಹೇಳಿದ್ರೆ, ಈ ಯುವಕರು ಮತ್ತೆ ಮುಂದಿನ ಪೀಳಿಗೆಗಳು ಕೂಡ ಆಕೆಯ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋದು ನನ್ನ ಆಸೆ. ಎಲ್ಲೋ ಒಂದು ಕಡೆ ಈ ರಾಜರ ಪರಾಕ್ರಮವನ್ನ ಮಾತನಾಡ್ತಾರೆ, ಆದ್ರೆ ಸದ್ದಿಲ್ಲದೆ ಈ ರಾಣಿಯರು ಈ ಭಾರತವನ್ನ ಆಳಿದ್ರು ಅನ್ನೋ ಆ, ಯಶೋಗಾಥೆಯನ್ನ ಯಾರೊಬ್ರು ಪ್ರತ ಪ್ರಸ್ತಾಪಿಸಲ್ಲ. ಅದು ಒಂದ್ ರೀತಿ ದುರಂತ ಅಂತ ಹೇಳ್ಬೋದು. ಇಡೀ ಈ ಆಧುನಿಕ, ಈವನ್ ಭಾರತದ ಆಧುನಿಕ ಚರಿತ್ರೆಯಲ್ಲೂ ಕೂಡ ಆಕೆಯ ಬಗ್ಗೆ ಎಲ್ಲೂ ಉಲ್ಲೇಖ ಮಾಡೋದಿಲ್ಲ ಅನ್ನೋದು ದುರಂತ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಆಕೆ ಧಾರ್ಮಿಕವಾಗಿ ಎಷ್ಟು ಸಂಘಟನೆ ಮಾಡಿದ್ರು ಅಂತ ಹೇಳಿದ್ರೆ, ನೂರಕ್ಕೂ ಹೆಚ್ಚು ದೇವಸ್ಥಾನಗಳನ್ನ ಕಟ್ಟೋದ್ರ ಮುಖಾಂತರ ಕೋಟ್ಯಾಂತರ ರೂಪಾಯಿ ಧಾರ್ಮಿಕವಾಗಿ ದೇಣಿಗೆ ಕೊಡ್ತಾ ಇದ್ರಂತೆ. ಅಂತ ಕಾಲದಲ್ಲಿ, ಮುನ್ನೂರು ದಶಕಗಳ ಹಿಂದೆ, ಅಂತ ಕಾಲದಲ್ಲೇ ಕೂಡ ಮುನ್ನೂರು ವರ್ಷಗಳ ಹಿಂದೆನೆ ನ- ಕೋಟ್ಯಾಂತರ ರೂಪಾಯಿ ದಾಕ್ ಇದನ್ ಕೊಡ್ತಿದ್ರು ದೇಣಿಗೆ ಅಂತ ಹೇಳಿದ್ರೆ, ಆಕೆಯ ರಾಜ್ಯಾಡಳಿತ ಎಷ್ಟು ಸುಭಿಕ್ಷವಾಗಿತ್ತು ಅನ್ನೋದನ್ನ ನಾವಿಲ್ಲಿ ತುಂಬಾ ಗಂಭೀರವಾಗಿ ಯೋಚನೆ ಮಾಡ್ಬೇಕಾಗುತ್ತೆ. ಬಹಳ ಸಣ್ಣ ವಯಸ್ಸಲ್ಲಿ ಎಲ್ಲೋ ಒಂದು ಹೋಳ್ಕರ್ ಫ್ಯಾಮಿಲಿನಲ್ಲಿ ಹುಟ್ಟಿದಂತ ಆಕೆ, ಒಂದು ಹಳ್ಳಿಯಲ್ಲಿ ಹುಟ್ಟಿದಂತಹವಳು, ಕೊನೆಗೆ ಹೋಗಿ ಅಹಲ್ಯಾಬಾಯಿಯಾಗಿ ಹುಟ್ಟಿದ ಆಕೆ ಹೋಳ್ಕರ್ ಮಹಾಸಂಸ್ಥಾನದ ರಾಣಿಯಾಗಿದ್ದಿದೆಯಲ್ಲ, ಅದು ಬಹಳ ರೋಚಕ ಕತೆ. ಅದ್ರ ಹಿಂದೆ ಆಕೆಯ ಶ್ರಮ ಇದೆ. ಎಲ್ಲರೂ ಅನ್ಕೋತಾರೆ ರಾಣಿ ಅಂದ್ರೆ ಓ ಹಾಗೆ ಹೀಗೆ ಅಂತೆಲ್ಲ. ಆಕೆ ಕೂಡ ತುಂಬಾ ಕಷ್ಟಗಳನ್ನ ಅನುಭವಿಸಿದ್ಲು. ಮದುವೆ ಆದ ನಂತರ ರಾ- ಆ, ಹೋಳ್ಕರ್ ಫ್ಯಾಮಿಲಿಗೆ ಸೊಸೆಯಾಗಿ ಹೋದ ನಂತರ ಆಕೆ ಗಂಡನನ್ನ ಯುದ್ಧದಲ್ಲಿ ಕಳ್ಕೊಳ್ತಾಳೆ. ಬಹಳ ಸಣ್ಣ ವಯಸ್ಸಾಗಿದ್ರಿಂದ ಆಗ ಸತಿ ಸಾಮನ ಗದ್- ಸಹಗಮನ ಪದ್ಧತಿ ಚಾಲ್ತಿಯಲ್ಲಿತ್ತು. ಆಕೆಯನ್ನ ಚಿತೆಗೆ ಹಾರಬೇಕು ಗಂಡನ ಜೊತೆ ಅಂತ ಹೇಳಿದಾಗ ಅವ್ರ ಮಾವನವರು ಮಲ್ಹಾರ್ ರಾವ್ ಅವರು ವಿರೋಧ ಮಾಡ್ತಾರೆ, ತೀವ್ರವಾಗಿ ವಿರೋಧಿಸ್ತಾರೆ. ಆ ಮಾವನ ಮಾತಿಗೆ ಕಿವಿಗೊಟ್ಟ ಅದನ್ನ ಕೇಳಿಸ್ಕೊಂಡು ಆಕೆ ಏನ್ ಮಾಡ್ತಾಳೆ, ಸತಿಗೆ ಹೋಗೋದನ್ನ ಮಾಡದ, ನನ್ನ ಸತಿಗೆ ಹೋಗಲ್ಲ ಅನ್ನೋ ದಿಟ್ಟ ಹೆಜ್ಜೆಯನ್ನ ಇಡ್ತಾಳೆ ಮತ್ತು ಧಾರ್ಮಿಕ ಸಂಘಟನಾಕಾರರ ಕೆಂಗಣ್ಣಿಗೆ ಆಕೆ ಗುರಿ ಆಗ್ತಾಳೆ. ಅವ್ರೆಲ್ಲರನ್ನ ಮಾವನ ಸಪೋರ್ಟ್ನಿಂದ ಎದುರಿಸಿ ನಿಲ್ತಾಳೆ. ಕೊನೆಗೆ ಅದನ್ನೆಲ್ಲ ನೋಡಿದಂತಹ ಮಾವ ಮನೋಹರ್ ರಾವ್ ಅವರು ಎಲ್ಲೋ ಒಂದು ಕಡೆ ಈಕೆ ಕಷ್ಟ ಇದೆ ಅಂತ ಹೇಳಿ ಆತ ಬದುಕಿರ್ಬೇಕಾದ್ರೆ ಈತ ಈಕೆಯನ್ನ ಅಹಲ್ಯಾಬಾಯಿ ಹೋಳ್ಕರನ್ನ ಉತ್ತರಾಧಿಕಾರಿ ಅಂತ ಘೋಷಣೆ ಮಾಡ್ಬಿಡ್ತಾರೆ. ಘೋಷಣೆ ಮಾಡಿದ ತಕ್ಷಣ ಆಕೆ ಸುಮ್ಮನೆ ಕೂರ್ಲಿಲ್ಲ. ಹನ್ನೆರಡು ವರ್ಷಗಳ ಕಾಲ ನಿರಂತರವಾಗಿ ತನ್ನ ಮಾವನವರಿಂದ ರಾಜ್ಯಾಡಳಿತದ ಗುಟ್ಟುಗಳನ್ನ ಹೇಗೆ ಮಾಡಬೇಕು, ಹೇಗೆ ರಾಜ್ಯಭಾರ ಮಾಡಬೇಕು ಅನ್ನೋ ಸೀಕ್ರೆಟ್ಸ್ನ ಎಲ್ಲವನ್ನ ಆಕೆ ತಿಳ್ಕೊಂಡು ರಾಜ್ಯಭಾರ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಆಕೆ ರಾಜ್ಯಭಾರ, ರಾಜ್ಯಾಡಳಿತ ಎಷ್ಟು ಸುಭಿಕ್ಷವಾಗಿತ್ತು ಅನ್ನೋದಕ್ಕೆ ವಿದೇಶಿ ಬರಹಗಾರರು ಹೇಳ್ತಾರೆ. ಮ್ಯಾಕ್ಯುಲಮ್ ಅನ್ನೋನು ಆ ಇತಿಹಾಸಕಾರ ಬರ್ದಿದ್ದಾನೆ, ಎಷ್ಟು ಚೆನ್ನಾಗಿ ಬರ್ದಿದ್ದಾನೆ ಅಂತಂದ್ರೆ, ಅವರು ಪ್ರಜೆಗಳಿಗೆ ಎಷ್ಟು ಹತ್ರವಾಗಿದ್ರು ಅಂತ ಹೇಳಿದ್ರೆ, ಐದು ಗಂಟೆಗೆ ಅವ್ರ ದಿನಚರಿ ಶುರುವಾಗ್ತಿತ್ತಂತೆ. ಹನ್ನೊಂದು ಜನ ಬ್ರಾಹ್ಮಣರನ್ನ ಆ ಕಾಲದಲ್ಲಿ ಜಾಸ್ತಿ ಕರೆಸ್ತಿದ್ರಂತೆ. ಬಟ್ ಇವತ್ತಿಗೂ ಕೂಡ ಹೋಳ್ಕರ್ ಕೋಟೆಯಲ್ಲಿ ಹನ್ನೊಂದು ಜನ ಬ್ರಾಹ್ಮಣರು ಬರ್ತಾರೆ. ಹದಿನೈದು ಸಾವಿರ ಲಿಂಗಗಳನ್ನ ಸ್ವ- ಏನು ಮೃತ್ತಿಕಾ ಲಿಂಗಗಳನ್ನ ಮರಳಿನಿಂದ ತಯಾರು ಮಾಡ್ತಾರೆ. ಬೆಳಗ್ಗೆ ಐದು ಗಂಟೆಗೆ ಬ್ರಾಹ್ಮಣರು ಕುತ್ಕೊಂಡ್ರೆ ಏಳು ಗಂಟೆವರೆಗೂ ಆ- ಆ ಲಿಂಗಗಳನ್ನ ತಯಾರು ಮಾಡಿ ಮುಗಿಸಿದ ನಂತರ ಅದನ್ನ ಶಾಸ್ತ್ರೋಕ್ತವಾಗಿ ಪೂಜೆ ಸಲ್ಲಿಸಿ ಪಕ್ಕದಲ್ಲೇ ಹರಿತಕ್ಕಂಥ ನರ್ಮದಾ ನದಿಗೆ ಅದನ್ನ ವಿಸರ್ಜನೆ ಮಾಡ್ತಾರೆ. ಎಂತ ವಿಶೇಷ ನೋಡ್ರಿ, ಮುನ್ನೂರು ದಶಕಗಳು, ಮುನ್ನೂರು ಆ, ವರ್ಷಗಳು, ಮೂರು ದಶಕಗಳಿಂದ ಇದನ್ನ ನಿರಂತರವಾಗಿ ಮಾಡ್ಕೊಂಡ್ ಬರ್ತಿದ್ದಾರೆ, ನಿತ್ಯ ಮಾಡ್ಕೊಂಡ್ ಬರ್ತಿದ್ದಾರೆ ಅಂತ ಹೇಳಿದ್ರೆ ಆಕೆಯ ಧಾರ್ಮಿಕ ಭಕ್ತಿ ಅದೆಷ್ಟರ ಮಟ್ಟಕ್ಕಿತ್ತು. ಇದಕ್ಕೆ ಎಲ್ಲೋ ಒಂದು ರೀತಿ ಸಣ್ಣದಾಗಿ ಕಡಿ ಕಿಡಿ ಹಚ್ಚಿದ್ದು ಅಹಲ್ಯಾಬಾಯಿ ಹೋಳ್ಕರ್ ಅಂದ್ರೆ ಎಲ್ಲೂ ತಪ್ಪಾಗಲ್ಲ. ಇವತ್ತು ಎಲ್ಲರೂ ಅದನ್ನೇ ಹೇಳ್ತಾ ಇದ್ರು, ಲೈಕ್ ಕಾಮನ್ ಆಗಿ ನಮ್ಗೆ ಅಣ್ಣ ಇಲ್ಲ, ತಮ್ಮ ಇಲ್ಲ, ಗಂಡ ತೀರ್ಕೊಂಡ್ಬಿಟ್ನು, ನಾನು ವಿಧವೆ, ನಾನು ಏನ್ ಮಾಡ್ಲಿ, ನಾನು ಎಲ್ಲೂ ಹೋಗಲ್ಲ, ನಾನು ದೇವಸ್ಥಾನದ ಒಳಗೆ ಹೋಗಲ್ಲ, ನಾನು ಸಂಪ್ರದಾಯದ ಪೂಜೆಗಳಲ್ಲಿ ಇರಲ್ಲ, ಈ ತರ ಎಲ್ಲ ಕಾರಣಗಳನ್ನ ಕೊಟ್ಟು ತನ್ನಲ್ಲಿರೋ ಒಂದು ಶಕ್ತಿಯನ್ನ ಪ್ರದರ್ಶನಕ್ಕೆ ಇಡಲ್ಲ, ಸುಮ್ಮನೆ ಕೂತು ಬಿಡ್ತಾರೆ ಎಲ್ಲೋ ಒಂದು ಕಡೆ. ಆದ್ರೆ ಆಕೆ ಕೂಡ ಬಹಳ ಸಣ್ಣ ವಯಸ್ಸಿಗೆ ವೈಧವ್ಯವನ್ನ ಅಪ್ಪಿಕೊಂಡವಳು. ಆದ್ರೆ ಶಿವಭಕ್ತಿಯಲ್ಲಿ ಆಕೆಯನ್ನ ಮೀರಿಸೋರು ಯಾರೂ ಇಲ್ಲ ಅಂತ ಒಂದು ಆ, ಏನು ವಿಭಿನ್ನವಾದ ಕಾರ್ಯಕ್ರಮಗಳನ್ನ ಮಾಡಿದಾಳೆ. ನಾನು ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಆಕೆ ಆ, ಎಷ್ಟೆಲ್ಲ ಕನೆಕ್ಷನ್ ಇದ್ರು, ಎಷ್ಟು ಸಿಂಪಲ್ ಲೈಫ್ನ ರಾಣಿ ಆದ್ರೂ ಲೀಡ್ ಮಾಡ್ತಿದ್ರು ಅಂತ ಹೇಳಿದ್ರೆ, ಆಗಿನ ಕಾಲದಲ್ಲೇ ಮಹಿಳೆಯರು ಸ್ವಾವಲಂಬಿಗಳಾಗಬೇಕು, ಸಶಕ್ತ ಬದುಕನ್ನ ಕಟ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಮ್, ಇದು ಏನು ಕ್ಲಾತ್ ಟ್ರಾನ್ಸ್ಪೋರ್ಟೇಷನ್ ಅಂದ್ರೆ ಮನೆಯಲ್ಲೇ ಆ, ವಸ್ತ್ರ ಇದನ್ನ ತಿರುಗಿ ಇದನ್ನ ಮಾಡೋದನ್ನ ಮನೆಯಲ್ಲೇ ಶುರು ಮಾಡಿದ್ರು ಅವರು. ಮನೆಯಲ್ಲೇ ಉತ್ತೇಜನವನ್ನ ಕೊಟ್ರು. ಹೆಣ್ಣು ಮಕ್ಕಳು ಸ್ವಾವಲಂಬಿಯಾಗಿ ಬದುಕನ್ನ ಕಟ್ಕೋಬೇಕು ಅನ್ನೋ ಥಾಟ್ ಪ್ರೊಸೆಸ್ ಆಗ್ಲೇ ಇತ್ತು. ಇವತ್ತೇನು ಆ, ಸ್ತ್ರೀ ಸ್ವತಂತ್ರ ಅಂತ ಬಂದಾಗ ಭಾರತ ದೇಶವನ್ನ ನೋಡಿ ಅಯ್ಯೋ ಸ್ತ್ರೀಯರಿಗೆ ಬ- ಸ್ವತಂತ್ರನೇ ಇಲ್ಲ ಅಂತ ಹೇಳಿ ಭಾರತದ ಕಡೆ ಬೆರಳು ಮಾಡ್ತಾರೆ. ಆದ್ರೆ ಆ ಬ್ರಿಟನ್ ಅವ್ರಿಗೂ ಗೊತ್ತಿಲ್ಲ, ಅವ್ರಿಗೂ ಮುಂಚೆ ಮತದಾನದ ಹಕ್ಕನ್ನ ನಮ್ಮ ಭಾರತೀಯ ಹೆಣ್ಮಕ್ಳು ಪಡ್ಕೊಂಡಿದ್ರು, ಇದೇ ನಿಜ. ಬಟ್ ಅದು ಅವ್ರಿಗೆ ಎಷ್ಟೋ ಜನಕ್ಕೆ ಅದು ಗೊತ್ತಿಲ್ಲ. ಬಟ್ ಸುಮ್ಮನೆ ಹಸಿ ಹಸಿ ಸುಳ್ಳನ್ನ ಹೇಳ್ತಾರೆ. ಬಟ್ ಇವತ್ತು ರಾಜಮಾತೆ ಏನು ಕೊಡುಗೆ ಕೊಟ್ಟಿದ್ದಾಳೆ ಅದೆಲ್ಲವೂ ಮಾದರಿ. ನಾವೆಲ್ಲರೂ ಅವರ ಹಾದಿಯಲ್ಲಿ ನಡ್ಕೊಂಡು ಹೋಗುವಂತ ಕೆಲಸ ಮಾಡಬೇಕು. ಅದನ್ನ ಮುಂದಿನ ಪೀಳಿಗೆ ಅದನ್ನ ತಗೊಂಡು ಹೋಗಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ಅಹಲ್ಯಾಬಾಯಿ ಯಾವುದೋ ಒಂದು ಸಮೂಹಕ್ಕೋ ಸಮುದಾಯಕ್ಕೋ ಸೀಮಿತ ಅಲ್ಲ, ಆಕೆ ಅದನ್ನ ಎಲ್ಲವನ್ನ ಮೀರಿ ನಿಂತ ಒಂದು ಅದ್ಭುತವಾದ ವ್ಯಕ್ತಿತ್ವ. ಅದು ಎಲ್ಲರೂ ನಾವು ಗೌರವಿಸ್ಬೇಕು ಮತ್ತೆ ಪೂಜಿಸ್ಬೇಕು ಅಂತ ಹೇಳ್ತಾ ನನ್ನ ಈ ವೇದಿಕೆಗೆ ಕರೆದಂತ ವಿಜಯ್ ಅವರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ನಮಸ್ಕಾರ. ಭಾರತ ರತ್ನ ಅದಕ್ಕಿಂತ ಅವ್ರು ಮೇಲಿದ್ದಾರೆ. ಆದ್ರೂ ಕೂಡ ನಾನು ವಿಜಯ್ ಅವ್ರಿಗೋಸ್ಕರ ಹೇಳ್ತೀನಿ, ಖಂಡಿತವಾಗ್ಲೂ ಸರ್ಕಾರ ಈ ಕಡೆ ಗಮನ ಕೊಡಬೇಕು. ಅಹಲ್ಯಾಬಾಯಿಯವರ ರಾಜ್ಯಾಡಳಿತದಲ್ಲಿ ಅಂದ್ರೆ ತೆರಿಗೆ ಹಣ ಏನು ಜನಗಳು ತೆರಿಗೆ ಹಣ ಕಟ್ತಿದ್ರು, ಅದರಲ್ಲಿ ಒಂದು ನಯ ಪೈಸೆ ಅವರು ಸ್ವಂತಕ್ಕೆ ಬಳಸ್ಕೊಳ್ತಾ ಇರ್ಲಿಲ್ಲ. ರಸ್ತೆಗಳು ಕಟ್ಟಿದ್ದಾರೆ, ಕೆರೆಗಳು ಕಟ್ಟಿದ್ದಾರೆ, ಜನಕ್ಕೋಸ್ಕರನೇ ಅದನ್ನ ಕೆರೆಯ ನೀರನ್ನ ಕೆರೆಗೆ ಚೆಲ್ಲಿ ಅನ್ನೋ ದಾಸವಾಣಿಯ ಮೂಲಕ ನಾನು ಅವ್ರ ಬಗ್ಗೆ ಹೊಗಳಲಿಕ್ಕೆ ಇಷ್ಟಪಡ್ತೀನಿ. ಈ ನಿಟ್ಟಿನಲ್ಲಿ ದಯವಿಟ್ಟು ಸರ್ಕಾರ ಇದ್ರ ಕಡೆ ಗಮನ ಕೊಡಬೇಕು. ಇದ್ರ ಬಗ್ಗೆ ಆ, ಪ್ರಧಾನಮಂತ್ರಿಗಳಿಗೂ ಕೂಡ ಇವರೆಲ್ಲರೂ ಹೋಗಿ ಮನವಿ ಮಾಡ್ತಾರೆ. ನಾವು ಕೂಡ ಗಟ್ಟಿ ಧ್ವನಿಯಾಗಿ ಇದ್ರ ನಿಂತಿದ್ದೀವಿ, ನಿಂತ್ಕೋತೀವಿ. ಎಲ್ಲ ಸಮುದಾಯದವರು ಒಟ್ಟಾರೆ ಸೇರಿ ಅಹಲ್ಯಾಬಾಯಿ ಅವರಿಗೆ ಭಾರತ ರತ್ನ ಕೊಡಿಸುವಂತಹ ಒಂದು ಆ, ದಿಟ್ಟ ಹೆಜ್ಜೆಯ ಕಡೆ ನಡೆಯೋಣ ಅನ್ನೋದು ನನ್ನ ಆಶಯ ಕೂಡ.